ಬಂಧುಗಳೇ ನಮಸ್ಕಾರ, ನಾನು ಅಖಿಲೇಶ್ ನಗಮುಗಂ. ಕಾಸರಗೋಡು ಜಿಲ್ಲೆಯ ಗಡಿ ಪ್ರದೇಶದಲ್ಲಿರುವಂತಹ ಒಂದು ಗ್ರಾಮ ಪಂಚಾಯತು ಬೆಳ್ಳೂರು ಗ್ರಾಮ ಪಂಚಾಯತ್. ಈ ಗ್ರಾಮ ಪಂಚಾಯತ್ನ ಸಮೀಪದಲ್ಲೇ ಒಂದು ಅರಣ್ಯ ಪ್ರದೇಶ, ಬಂಟಾಜೆ ಅರಣ್ಯ ಪ್ರದೇಶ ಅಂತ ನಾವು ಹೇಳ್ತೇವೆ ಬಂಧುಗಳೇ. ಈ ಅರಣ್ಯ ಪ್ರದೇಶಕ್ಕೆ ಕಾಸರಗೋಡಿನ ಬಂದೆಡಕ ಬಂದೆಡಕ ಎಂಬ ಸ್ಥಳದಿಂದ ಒಂದು ಚಿರತೆಯೊಂದು ಸೆರೆಯಾಗಿ, ಆ ಚಿರತೆಯನ್ನು ಇವರು ಈ ಗ್ರಾಮೀಣ ಪ್ರದೇಶದ ಅಂತಹ ಬೆಳ್ಳೂರು ಅಥವಾ ಬೆಳ್ಳೂರು ಗ್ರಾಮ ಪಂಚಾಯತಿನ ಗಡಿ ಭಾಗ, ವಿಶೇಷವಾಗಿ ಕರ್ನಾಟಕ ಮತ್ತು ಕೇರಳ ಗಡಿ ಭಾಗದಲ್ಲಿರುವಂತಹ ಬಂಟಾಜ ಅರಣ್ಯ ಪ್ರದೇಶದಲ್ಲಿ ಈ ಚಿರತೆಯನ್ನು ತಂದು ಬಿಡ್ತಾರೆ ಬಂಧುಗಳೇ. ಈ ವಿಷಯ ಆಗಾಗಲೇ ಗ್ರಾಮ ಪಂಚಾಯತ್ ಮತ್ತು ಸ್ಥಳೀಯರಿಗೆ ಈ ವಿಷಯ ಗೊತ್ತಾಗ್ತದೆ. ಈ ವಿಷಯ ಗೊತ್ತಾದ ತಕ್ಷಣವೇ ಇವರು ಈ ಈ ಚಿರತೆಯನ್ನು ತಂದು ಬಿಟ್ಟಂತಹ ಅರಣ್ಯ ಅಧಿಕಾರಿಗಳು, ವಿಶೇಷವಾಗಿ ಕೇರಳ ಸರ್ಕಾರದ ಅರಣ್ಯ ಅಧಿಕಾರಿಗಳ ಜೊತೆ ಸಂಪರ್ಕದಲ್ಲಿದ್ದು ಈ ಚಿರತೆಯನ್ನು ವಿಷ ಬಿಟ್ಟ ವಿಷಯದ ಬಗ್ಗೆ ಭಾಗವಾಗಿ ಅವರ D F C district forest officer ಕಚೇರಿಗೆ ಇವರು ತೆರಳಿ ವಿಚಾರ ತಿಳ್ಕೊಳ್ತಾರೆ ಬಂಧುಗಳೇ. ವಿಚಾರ ತಿಳ್ಕೊಂಡಾಗ ಅವರು ಪ್ರಥಮ ಹಂತದಲ್ಲಿ ಇಂಥ ವಿಷಯ ನಡೆದಿಲ್ಲ, ಚಿರತೆಯನ್ನು ನಾವಲ್ಲಿ ಬಿಟ್ಟಿಲ್ಲ ಅಂತ ಹೇಳ್ತಾರೆ ಬಂಧುಗಳೇ. ತದನಂತರ ಮತ್ತು ಸಹ ನೋಡುವಾಗ ಈ ಗ್ರಾಮೀಣ ಪ್ರದೇಶದ ಕೆಲವು ಮನೆಗಳಲ್ಲಿ ಅಥವಾ ಅಲ್ಲಿಯ ರಸ್ತೆ ಬದಿಯಲ್ಲಿರುವಂತಹ ಬ್ಯಾಂಕ್ ಆಗಿರ್ಬೋದು ಅಥವಾ ವಿವಿಧ ಕಚೇರಿಗಳಲ್ಲಿ ಸಿ ಸಿ ಕ್ಯಾಮೆರಾದ ಮುಖಾಂತರ ಈ ಇವರು ಚಿರತೆಯನ್ನು ತರುವುದು ಮತ್ತು ತಂದು ಬಿಟ್ಟು ಹೋಗುವಂತಹ ಈ ವಿಡಿಯೋ ಕ್ಲಿಪ್ ಸಾಮಾಜಿಕ ಜಾಲತಾಣಗಳ ಮುಖಾಂತರ ಹರಿದಾಡುವುದು ಮತ್ತು ಅದು ಈ ವಿಡಿಯೋ ಕ್ಲಿಪ್ ಹೊರಗೆ ಬರ್ತದೆ. ಈ ಸಾಮಾಜಿಕ ಜಾಲತಾಣದಲ್ಲಿ ಈ ವಿಡಿಯೋ ಬಂದಾಗ ಈ ವಿಡಿಯೋವನ್ನು ತಕ್ಷಣ D F C D F C ಕಚೇರಿಗೆ ಗ್ರಾಮ ಈ ಬೆಳ್ಳೂರು ಗ್ರಾಮ ಪಂಚಾಯತಿನ ಅಧ್ಯಕ್ಷರು ಅಥವಾ ಎಂ ಎಲ್ ಎ ಅಥವಾ ಎಲ್ಲ ಪಕ್ಷದ ಮುಖಂಡರಾಗಿರುವ ರಾಜಕೀಯ ಏತರ ರಾಜಕೀಯವನ್ನು ಮರೆತು ಎಲ್ಲರೂ ಊರವರ ಜೊತೆಯಾಗಿ ಹೋಗಿ ವಿಚಾರವನ್ನು ಮಂಡಿಸುವಾಗ ಅಥವಾ ವಿಚಾರವನ್ನು ಪ್ರಸ್ತಾಪಿಸುವಾಗ ಒಂದು ವೇಳೆ ಅವರು ಈ ವಿಚಾರವನ್ನು ಒಪ್ಪಿಕೊಳ್ತಾರೆ. ಚಿರತೆಯನ್ನು ಬೆಳ್ಳೂರಿನ ಈ ದಟ್ಟ ಅರಣ್ಯದಲ್ಲಿ ಬಿಟ್ಟದ್ದು ಹೌದು ಅಂತ ಸತ್ಯವನ್ನು ಒಪ್ಪಿಕೊಳ್ತಾರೆ. ಬಂಧುಗಳೇ, ಒಂದು ಸರ್ಕಾರವನ್ನು ಪ್ರತಿನಿಧಿಸುವಂತಹ ಅರಣ್ಯ ಅಧಿಕಾರಿಗಳು ಈ ಇಂತಹ ತಪ್ಪುಗಳನ್ನು ಮಾಡಬಹುದೇ? ಅಂತಹ ಜಾಗೆಯಲ್ಲಿ ವಿಶೇಷವಾಗಿ ಕೊಳತ್ತೂರಿನಲ್ಲಿ ಸಿಕ್ಕಿದ ಈ ಚಿರತೆಯನ್ನು ವ್ಯವಸ್ಥಿತವಾಗಿ ಅದಕ್ಕೆ ಅದರದೇ ಆದ ಆ ಚಿರತೆಯನ್ನು ಎಲ್ಲಿ ಬಿಡಬೇಕು ಏನು ಅಂತ ಕೂಲಂಕುಷವಾಗಿ ಅಧ್ಯಯನ ಮಾಡಿ ಅವರು ಬಿಡಬೇಕಿತ್ತು. ಆದರೆ ಅವರು ಹಾಗೆ ಮಾಡದೆ ವಿಶೇಷವಾಗಿ ಕನ್ನಡಿಗರೇ ಹೆಚ್ಚಾಗಿರುವಂತಹ, ವಿಶೇಷವಾಗಿ ತುಂಬಾ ಅಭಿವೃದ್ಧಿಯನ್ನು ಹೊಂದದಂತಹ ಸ್ಥಳವಾಗಿರ್ತದೆ ಬೆಳ್ಳೂರು. ಇಂತಹ ಪ್ರದೇಶದ ಪಾಪದ ಮುಗ್ಧರಿರುವಂತಹ ಒಂದು ಈ ಪ್ರದೇಶದಲ್ಲಿ ತಂದು ಬಿಡ್ತಾರೆ ಬಂಧುಗಳೇ. ಅದು ಸಹ ಮತ್ತಿನ ದಿನ ಮುಂದಿನ ಅವರು ಕೇಳುವಾಗ ಅವರು ಸುಳ್ಳು ಹೇಳ್ತಾರೆ, ನಾವು ಬಿಟ್ಟಿಲ್ಲ ಅಂತ. ಆದ್ರೆ ಸಿ ಸಿ ಮುಖಾಂತರ ಇದು ಸರಿಯಾಗಿದ್ದನ್ನು ಅವರಿಗೆ ತೋರಿಸುವಾಗ ಅವರು ಕೊನೆಗೆ ಇದನ್ನು ಒಪ್ಪಿಕೊಳ್ತಾರೆ ಬಂಧುಗಳೇ. ಬಂಧುಗಳೇ, ಈ ಮುಖಾಂತರ ಇದೀಗ ಬೆಳ್ಳೂರು ಪಂಚಾಯತ್ನಾದ್ಯಂತ ಎಲ್ಲರೂ ಭಯಪೀಡಿತರಾಗಿದ್ದಾರೆ ಬಂಧುಗಳೇ. ಈ ಭಯಪೀಡಿತರಾಗಿದ್ದುಕೊಂಡು ಅವರು ಪ್ರತಿಭಟನೆಗೆ ಹೊರಡುವಂತಹ ಒಂದು ಸನ್ನಿಹಿತದಲ್ಲಿದ್ದಾರೆ. ಇದೀಗ ನೋಡಿ, ಬೆಳ್ಳೂರು ಗ್ರಾಮ ಪಂಚಾಯತಿನ ಅಧ್ಯಕ್ಷರು ಅಲ್ಲಿಯ ಎಲ್ಲ ಗ್ರಾಮಸ್ಥರು ನಮ್ಮ ಜೊತೆ, ನಮ್ಮ ವಾಹಿನಿಯ ಜೊತೆ ಮಾತಾಡ್ತಾರೆ ಬಂಧುಗಳೇ. ಮುಂದಿನ ದಿನಗಳಲ್ಲಿ ನಾವು ಈ ಚಿರತೆಯನ್ನು ಇಲ್ಲಿಂದ ಸೆರೆ ಮಾಡಿ ಪುನಃ ಬೋನಿನೊಳಗೆ ಹಾಕಿಕೊಂಡು ಸೇವೆ ಮಾಡದಿದ್ದಲ್ಲಿ ಉಗ್ರವಾದ ಹೋರಾಟ ಮಾಡ್ತಾರೆ ಮಾಡ್ತೇವೆ ಅಂತ ಗ್ರಾಮಸ್ಥರು, ಪಂಚಾಯತ್ ಅಧ್ಯಕ್ಷರು ಅಥವಾ ಎಣ್ಮಕಜೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಬೆಳ್ಳೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಎಲ್ಲರೂ ಒಕ್ಕರಲಿನಿಂದ ಇದೀಗಾಗಲೇ ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಬಂಧುಗಳೇ,
ಈ ಅರಣ್ಯ ಇಲಾಖೆಯವರು ಸರಿಯಾಗಿ ಪೂರ್ವಾಪರ ವಿಮರ್ಶೆ ಮಾಡದೆ ಒಂದು ಬೋನಿನಲ್ಲಿ ಹಿಡಿದಂಥ ಒಂದು ಚಿರತೆಯನ್ನು ಅವರ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ಸ್ನ ಪ್ರಕಾರ ಎಲ್ಲಿ ಬಿಡ್ಬೋದು ಎಲ್ಲಿ ಬಿಡಬಾರ್ದು ಅಂತ ಹೇಳುವಂಥದ್ದೆಲ್ಲ ಕರಿ ಸರಿಯಾದ ಕಪ್ಪು ಬಿಳುಪಿನ ನಿಯಮಗಳಿವೆ. ಅವನ್ನು ಯಾವುದನ್ನೂ ಕೂಡ ಗಮನ ಹರಿಸದೆ ರಹಸ್ಯವಾಗಿ ಊರಿನವರಿಗೆ ಒಂದಿಷ್ಟು ಸುಳಿವು ಕೊಡದ ರೀತಿಯಲ್ಲಿ ತಂದು ನಮ್ಮ ಬಂಟಾಜೆ ಅರಣ್ಯಕ್ಕೆ ಬಿಟ್ಟಿರುವಂಥದ್ದು ಒಂದೇ ಶಬ್ದದಲ್ಲಿ ಹೇಳುವುದಾದರೆ ತೀರಾ ಅಮಾನವೀಯ, ಪ್ರಜಾಪ್ರಭುತ್ವಕ್ಕೆ ತೀರಾ ವಿರುದ್ಧವಾದಂಥ ಒಂದು ಸಂಗತಿ. ಅರಣ್ಯ ಇಲಾಖೆಗೆ ಜನಸಮುದಾಯಕ್ಕೆ ಹೆಚ್ಚು ತೊಂದರೆ ಆಗದಂತೆ ಈ ವ್ಯವಸ್ಥೆ ಇದನ್ನು ಪರಿಹಾರ ಮಾಡುವಂಥ ದಾರಿಗಳು ಬಹಳ ಮುಂದೆ ಇವೆ. ಅಷ್ಟೆಲ್ಲ ಆದ ಮೇಲೂ ಕೂಡ ಅರಣ್ಯ ಇಲಾಖೆ ನಮ್ಮ ಊರ ಪ್ರತಿನಿಧಿಗಳ ಜೊತೆ ನಡೆದುಕೊಂಡ ರೀತಿ ಕೂಡ ತೀರಾ ಪ್ರತಿಭಟನಾರ್ಹ. ನಮ್ಮ ಎಲ್ಲರ ಪ್ರತಿಷೇಧ ಆ ವಿಚಾರದಲ್ಲಿ ಇದೆ. ಇವತ್ತು ಪೊಲೀಸ್ ಮೈತ್ರಿ ಅಂತ ಹೇಳುವ ಹಾಗೆ ಎಲ್ಲ ಸಂಸ್ಥೆಗಳಲ್ಲಿ ಅವರು ಜನರ ಜೊತೆ ಒಂದು ಸಹೋದರ ಭಾವನೆಯಿಂದ ಮಾತಾಡಬೇಕು ಅಂತ ಹೊರತು ಉದ್ದಟತನದಿಂದ ಮಾತಾಡುವಂಥದ್ದಲ್ಲ. ಅದೇನೇ ಇದ್ರೂ ಒಂದು ಹಂತಕ್ಕಿಂತ ಹೆಚ್ಚು ಅದು ಆ ವಿಚಾರಕ್ಕೆ ನಾನು ದಾಟಲಿಕ್ಕೆ ಬಯಸೋದಿಲ್ಲ. ಈಗ ನಮ್ಮ ಇಡೀ ಊರ ಪ್ರತಿಯೊಬ್ಬನಲ್ಲಿ ಶಾಲೆಯ ಹುಡುಗನಿಂದ ಹೊರಟು ಎಂಬತ್ತು ವರ್ಷದ ಅಜ್ಜನವರೆಗೆ ಈಗ ಮನಸ್ಸಿನ ಒಳಗಡೆ ಒಂದು ಆತಂಕ ಇದೆ. ಈ ಚಿರತೆ ನನ್ನ ಮನೆಗೆ ಬಂದೀತಾ, ರಾತ್ರಿ ಬಂದೀತಾ, ನಮ್ಮಲ್ಲಿ ಯಾರಿಗಾದ್ರೂ ತೊಂದರೆ ಆದೀತಾ, ನಮ್ಮ ದನ ಹಿಡ್ದೀತಾ, ನಮ್ಮ ಕರುಳಿನ ಕುಡಿ ಮಗಳು ಶಾಲೆಗೆ ಹೋಗಲಿಕ್ಕೆ ಸಾಧ್ಯ ಉಂಟಾ, ಈ ಪ್ರಶ್ನೆ ಇದೆ. ನಮ್ದೀಗ ಒಂದೇ ಪಾಯಿಂಟ್, ಒಂದೇ ಬೇಡಿಕೆ ಏನಂತ ಹೇಳಿದರೆ, ಊರಿನಲ್ಲಿ ಯಾವುದೇ ಜೀವಹಾನಿ ಆಗದ ಹಾಗೆ ಎಚ್ಚರ ವಹಿಸಿ ಈ ಚಿರತೆಯನ್ನ ಪುನಃ ಇಲ್ಲಿಂದ ಕೊಂಡೋಗಿ ಜನಸಮುದಾಯಕ್ಕೆ ತೊಂದರೆ ಆಗದ ರೀತಿಯಲ್ಲಿ ವಿಲೇವಾರಿ ಮಾಡಬೇಕು ಅಂತ ಹೇಳಿ ನಾವು ಮತ, ಜಾತಿ, ಧರ್ಮ, ಕೇರಳ, ಕರ್ನಾಟಕ ಎಲ್ಲವನ್ನ ಮರೆತು ನಾವು ಕೇಳ್ತಾ ಇದ್ದೇವೆ. ನಮ್ಮ ಹತ್ರ ಈಗ ಸಿಂಗಲ್ ಪಾಯಿಂಟ್ ಪ್ರೋಗ್ರಾಮ್ ಇರೋದು. ಅರಣ್ಯ ಇಲಾಖೆಯವರು ತಕ್ಷಣ ಕಾರ್ಯಪ್ರವೃತ್ತರಾಗಿ ಉಳಿದೆಲ್ಲ ವಿಚಾರಗಳ ಬಗ್ಗೆ ಮತ್ತೆ ವಿಮರ್ಶೆ ಮಾಡೋಣ. ಕೇರಳ ಕರ್ನಾಟಕದವರು ಈಗಾಗಲೇ ಸ್ವಲ್ಪ ಸೇರ್ಕೊಂಡಿದ್ದಾರೆ. ಇದು ಕೇರಳ ಕರ್ನಾಟಕ ಎರಡೂ ರಾಜ್ಯಗಳಿಗೆ ಸೇರಿದ ಕಾಡು. ಉದ್ದ ಜಾಸ್ತಿ ಇದೆ, ಅಗಲ ಕಡಿಮೆ ಇದೆ. ಇದರೊಳಗಡೆ ಸಂಚರಿಸುವಂಥ ಸಾಕಷ್ಟು ಮಂದಿ ಯಾತ್ರಿಕರಿದ್ದಾರೆ. ಹನ್ನೆರಡು ಶಾಲೆಗಳು ಈ ಅರಣ್ಯದ ಒಂದು ಕಿಲೋಮೀಟರ್ ಪಾಸಲೆಯೊಳಗೆ ಪ್ರ ಕೆಲಸ ಮಾಡ್ತಾ ಇವೆ. ಈಗ ಪರೀಕ್ಷೆ ಸಮಯ, ಮಕ್ಕಳಿಗೆ ಎಷ್ಟು ಸಮಯ ರಜೆ ಕೊಡಲಿಕ್ಕೆ ಸಾಧ್ಯ ಇದೆ? ಎಷ್ಟೋ ಮಂದಿ ಬೆ ರಬ್ಬರ್ ಟ್ಯಾಪರ್ಸ್ ಇದ್ದಾರೆ, ಬೆಳಿಗ್ಗೆ ತರಗೆಲೆ ತರುವವರು ಇದ್ದಾರೆ. ಎಲ್ಲರ ಹತ್ರ ಆತಂಕ, ಬಾಯಿ ತೆರೆದು ಹೇಳದಿದ್ರು ಕೂಡ ಬೆಳಿಗ್ಗೆ ದೇವರ ಹತ್ರ ಪ್ರಾರ್ಥನೆ ಮಾಡುವಂಥದ್ದು, ಇದು ಚಿರತೆ ದೇವರಿಗೆ ಯಾರಿಗೂ ತೊಂದರೆ ಆಗದೆ ಹಿಂದೆ ಹೋಗಲಿ ಅಂತ. ಆ ಬಗ್ಗೆ ಊರವರು ಸಹಕರಿಸಬೇಕಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿ ನಾನು ಹೇಳೋದೇನೆಂದ್ರೆ, ಇದಕ್ಕೆ ಜವಾಬ್ದಾರಿ ಇರುವಂಥ ನಮ್ಮ ಜನಪ್ರತಿನಿಧಿಗಳು, ಅರಣ್ಯ ಇಲಾಖೆಯವರು ನಡು ನಡುವೆ ಈ ಸಮಸ್ಯೆ ಪರಿಹಾರ ಆಗುವ ನಡುವೆ ನಮ್ಮ ಪಂಚಾಯತ್ ಪ್ರೆಸಿಡೆಂಟ್ಗಳು ಇಬ್ಬರಿದ್ದಾರೆ ಇಲ್ಲಿ, ಎಣ್ಮಕಜೆ ಮತ್ತು ನಮ್ಮ ಬೆಳ್ಳೂರು. ಇವರಿಗೆ ಸೂಚನೆ ಮೊದಲೇ ಕೊಟ್ಟು ಬಿಟ್ಟು ನಡು ನಡುವೆ ಬಂದು ಕುಶಲವೇ ಅಂತ ವಿಚಾರಿಸಿ ಹೆದರಬಾರ್ದು ಅಂತ ಹೇಳುವಂಥ ಒಂದು ಸಾಂತ್ವನ ಕೊಡುವುದಂತೂ ಅವರು ಬರಬೇಕು ಅಂತ ನಾನು ಹೇಳ್ತೀನಿ. ಎಂ ಪಿ ಅವರು ನಾನು ಮೊನ್ನೆ ಮಾತಾಡಿದ್ದೇನೆ, ನಾನು ಬರ್ತೇನೆ ಅಂತ ಹೇಳಿದ್ದಾರೆ. ನಮ್ಮ ಎಲ್ಲ ಜನಪ್ರತಿಗಳು ನಡು ನಡುವೆ ಬಂದು ನಾವು ನಿಮ್ಮೊಂದಿಗೆ ಇದ್ದೇವೆ ಅಂತ ಹೇಳುವಂಥದ್ದನ್ನು ತೋರಿಸಬೇಕಾದ ಕಾಲ ಇದು. ಓಟಿಗಾಗಿ ಮಾತ್ರ ಅಲ್ಲ, ಈಗ ಸಂಕಟ ಇರುವಾಗ ಅವರು ಬರಬೇಕು ಅಂತ ನಾನು ಪ್ರತ್ಯೇಕವಾಗಿ ಹೇಳ್ತೇನೆ. ಜಿಲ್ಲಾಧಿಕಾರಿಗಳು ಕೂಡ.